Welcome to M G C Rakesh YouTube. Hi, ನಮಸ್ಕಾರ. ಮತ್ತೆ ಹೆಂಗಿದ್ರಿ? ನಾವು ಇವತ್ತಿತ್ತಲ್ಲ ಬಾರ್ಕೂರಿಂದ ಬೆಣ್ಣೆ ಕುದುರೆ ಹೊರಟಿದ್ದು ಕಣಿ. ಇವತ್ತು ಬೆಣ್ಣೆ ಕುದುರೆ ಜಾತ್ರೆ ಇತ್ತು, ಅದಕ್ಕೋಸ್ಕರ ದೇವರಿಗೆ ಒಂದು ಹಣ್ಕಾಯಿ ಮತ್ತು ಮಾಡಿವಪ್ಪ ಅಂತ ಹೊರಟಿತ್ತು ಇವತ್ತೀಗ. ಈಗ ಮಧ್ಯಾಹ್ನ ಒಂದು ಒಂದು ಗಂಟೆ ಆಯ್ತು ಈಗ ಕಣಿ. ಇದು ಬೆಣ್ಣೆ ಕುದುರೆ ಹಬ್ಬ ಅಂತ ರೋಡ್ ಇದೆ ಈಗ. ಬಾರ್ಕೂರು ಪೇಟೆಯಿಂದ ಒಂದು ಎರಡು ಕಿಲೋಮೀಟರ್ ಆತಷ್ಟೇ ಬೆಣ್ಣೆ ಕುದುರೆಗೆ ಕಣಿ. ಎಲ್ಲ ಹೋಗ್ತಿದ್ರು ಕಣಿ. ಇವತ್ತು ಜನ ಮಾತ್ರ ತುಂಬ ಇರ್ತಾರೆ ದೇವಸ್ಥಾನದಾಗೆ. ನಿನ್ನೆ ಗೆಂಡ ಇದ್ದಿತ್ತು, ಇವತ್ತು ಜಾತ್ರೆ ಇವತ್ತು. ಅದಕ್ಕೋಸ್ಕರ ನಾವು ಇವತ್ತು ದೇವಸ್ಥಾನಕ್ಕೆ ಹೊರಟಿತ್ತು ಈಗ. ಇವತ್ತಿತ್ತಲ್ಲ ದೇವಸ್ಥಾನ ಒಳಗೆ ಯಾವುದೇ ವೀಡಿಯೋ ಮಾಡೋಕ್ಕಿಲ್ಲ, ಹೊರಗಿನ ಮಾತ್ರ ತೋರ್ಸ್ಲಕ್ಕ ಅಷ್ಟೇ ಬಿಟ್ಟರೆ ದೇವಸ್ಥಾನ ಒಳಗೆ ಜನ ರಶ್ ಇರ್ತಾರಲ್ಲಿ, ಮತ್ತು ಅದಕ್ಕೋಸ್ಕರ ಯಾವುದೇ ವೀಡಿಯೋ ಮಾಡೋಕ್ಕಿಲ್ಲ ಕಾಣಿ. ಸುತ್ತಲೂ ನದಿ ಇತ್ತು ಮಾತ್ರ ಬೆಣ್ಣೆಕುದ್ರು ದೇವಸ್ಥಾನ ಹತ್ರ. ಮತ್ತು ವಾತಾವರಣ ಒಳಗೆ ಕ್ಲೀನ್ ಇತ್ತು, ಮತ್ತು ಒಳ್ಳೆ ಪರಿಸರ ಮತ್ತು ಲಾಯ್ಕಿತ್ತು ಬೆಣ್ಣೆ ಕುದುರೆ ದೇವಸ್ಥಾನ ಹತ್ರ ಕಾಣಿ. ನಾವು ಈಗ ದೇವಸ್ಥಾನ ಎದುರು ಬಂತಿದ್ದೀಗ ಕಾಣಿ. ಇಲ್ಲಿಂದ ಹೋಪಂತದ್ದು ನಾವೀಗ. ಜನ ತುಂಬ ಜನ ಇದ್ದಾರೆ. ಈ ಗಂಟೆ ಒಂದು ಗಂಟೆ ಆಯ್ತಲ್ಲ, ಜನ ಅಷ್ಟೇ ರಶ್ ಇದ್ರು ಕಣಿ. ಸುತ್ತಲೂ ಜನವ ಜನ ಮಾತ್ರ. ಮತ್ತು ಇವತ್ತು ಮಲ್ಪೆ ಬೋಟಿ ಎಲ್ಲ ರಜೆ ಇತ್ತಲ್ಲದೆ, ಮಲ್ಪೆ ಬದಿಯರು ಮತ್ತೆ ಈ ಊರಿನ ನಮ್ದಾರು ತುಂಬ ಜನ ಇದ್ರು ಮಾತ್ರ ಕಾಣಿ. ನಾವೀಗ ದೇವಸ್ಥಾನ ಎದುರಿತ್ತು ಈಗ, ಇಲ್ಲೇ ಹೋಯ್ಕಿ ಲೈನ್ ದೇವಸ್ಥಾನದ ಬಾಗಿಲರಿ ಇತ್ತು, ಅಷ್ಟು ಜನ ರಶ್ ಇದ್ರು ಮಾತ್ರ. ಇಲ್ಲಿಂದ ಹೋಯ್ತು ನಾವೀಗ ಕಾಣಿ. ಜನ ಎಲ್ಲ ಲೈನ್ ನಿಂತ್ಕೊಂಡಿದ್ರು ಕಾಣಿ. ಇದೇ ಲೈನ್ ನಾವು ಇತ್ತು ಈಗ. ಗಂಟೆ ಒಂದು ಗಂಟೆ ಆಯ್ತು ಈಗ. ಸಾಧಾರಣ ಒಳಗೆ ಹೋಗ್ಬೋದು ಒಂದು ಎರಡು ಗಂಟೆ ಆಗ್ಬೋದು ಏನು ಬಹುಶಃ. ಅಷ್ಟು ಜನ ಇದ್ರೆ ಸುತ್ತಲೂ ಜನ ಮಾತ್ರ. ಒಂದು ರೌಂಡ್ ಹಾಕಿ ಬರ್ಕಾಣಿ. ಈ ಲೈನಲ್ಲಿ ನಾವು ಇತ್ತು ಈಗ. ಇಲ್ಲಿಂದ ಹೋಯ್ಕಿ ಈಗ ಒಳಗೀಗ. ಈಗ ಗಂಟೆ ಒಂದು ಮುಕ್ಕಾಲು ಆಯ್ತು ಕಾಣಿ. ಈಗ ಅಂತೂ ಒಳಗೆ ಬಂತು ಈಗ. ಇನ್ನು ದೇವ್ರ ದರ್ಶನ ಮಾಡಿಸಿ ಕಾಣಿ. ದೇವಸ್ಥಾನ ತೋರುತ್ತೆ ಕಾಣಿ, ಇದೇ ದೇವಸ್ಥಾನ. ಈಗ ಒಂದು ದೇವ್ರ ದರ್ಶನ ಮಾಡಿ ನಾವು ಬರ್ತೋ ಈಗ. ನಮ್ದು ಈಗ ದೇವ್ರ ದರ್ಶನ ಎಲ್ಲ ಆಯ್ತು ಈಗ. ಈಗ ಎಲ್ಲ ಊಟಕ್ಕೆ ಬಂದಿರ್ ಕಾಣಿ ಎಲ್ಲ ಈಗ. ಇದೇ ಊಟ ಈಗ ಬಫೆ ಸಿಸ್ಟಮ್ ಇತ್ತು, ಮತ್ತು ಆಚೆಗೆ ಕೂತ್ಕೊಂಬ ವ್ಯವಸ್ಥೆ ಇತ್ತು ಈಗ. ನಾವೆಲ್ಲ ಊಟ ಮಾಡ್ತಿತ್ತು ಈಗ. ಊಟ ಮಾಡಿ ಹೊರಡುದು ಇನ್ನು. ಈಗ ಗಂಟೆ ಒಂದು ಎರಡೂವರೆ ಆಯ್ತು ಈಗ ಕಾಣಿ. ಇದೆಲ್ಲ ಹೊರಗಿತ್ತು ಈಗ. ತಿಂಡಿ ಐಟಮ್ಸು ಮತ್ತು ಬೇರೆ ಬೇರೆ ಐಟಮ್ಸ್ ಎಲ್ಲ ಬಂದಿತ್ತು, ತುಂಬ ಇತ್ತು ಮಾತ್ರ. ಈಗ ಗಂಟೆ ಒಂದು ಎರಡು ಮುಕ್ಕಾಲು ಆಯ್ತು ಈಗ ಕಾಣಿ. ಎಲ್ಲ ತಗೊಂತಿದ್ರು ಜನ, ಹಾಗೆ ತುಂಬ ಜನ ಇದ್ರು.